ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ವಾರ ಭವಿಷ್ಯ ಈ ವಾರ ನೋಡಿ, Nov 2ರಿಂದ Nov 9ನೇ ತಾರೀಕು ತನಕ ಈ ವಾರದಲ್ಲಿ ದ್ವಾದಶ ರಾಶಿಗಳಿಗೆ ಯಾವ್ಯಾವ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ನಮಗೆ ಯಾವ ಯಾವ ಗ್ರಹ ಯಾವ ಯಾವ ಪರಿಸರ ಅಥವಾ ರಾಶಿಲಿದೆ ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರು ಉಚ್ಚಸ್ಥಾನ ಕರ್ಕಾಟಕ ರಾಶಿಯಲ್ಲಿಯೋ, ಕೇತುಯು ಸಿಂಹ ರಾಶಿಯಲ್ಲಿಯೋ, ಮತ್ತೆ ನಮಗೆ ತುಲಾ ರಾಶಿಯಲ್ಲಿ ರವಿ ಮತ್ತೆ ಶುಕ್ರ ಯುತಿಯಾಗಿದೆ, ಕಂಜಕ್ಷನ್ ಆಗಿದೆ. ರವಿಗೆ ಇಲ್ಲಿ ಬಲ ಕಡಿಮೆ, ಶುಕ್ರಂಗೆ ಇಲ್ಲಿ ಬಲ ಚೆನ್ನಾಗಿದೆ, ಯಾಕೆಂದ್ರೆ ಸ್ವಸ್ಥಾನ, ಸ್ವಂತ ಪರಿಸರ ಆಯಿತು. ರವಿಗೆ ಇಲ್ಲಿ ಅನ್ಕಂಫರ್ಟಬಲ್ ಆಗುತ್ತೆ. ನಂತರ ನಮಗೆ ತಗೊಂಡಾಗ ಮಂಗಳ ಸ್ವಸ್ಥಾನ, ಮಂಗಳ ವೃಶ್ಚಿಕ ರಾಶಿಯಲ್ಲಿ ಸ್ವಸ್ಥಾನದಲ್ಲಿ ಬಲವಾಗಿದೆ. ಬುಧಂಗೆ ಅಲ್ಲಿ ಸಮಾಧಾನಕರವಾಗಿ ಇರಲ್ಲ. ನೋಡಿ, ಈಗ ಬುಧ ಮತ್ತು ರವಿ ಇವೆರಡು ಈ ವಾರದಲ್ಲಿ ಪೂರ್ಣ ಫಲ ಕೊಡೋದ್ರಲ್ಲಿ ವಿಫಲ ಆಗುತ್ತೆ ಅಥವಾ ಫಲ ಕಡಿಮೆ ಕೊಡುತ್ತೆ ಅಂತ. ಇದಕ್ಕೂ ಮುಂಚೆ ನಾವು ದ್ವಾದಶ ರಾಶಿಗಳ ಫಲಗಳ ತಿಳ್ಕೊಳ್ಳೋ ಮುಂಚೆ ನಾವಿವಾಗ ಮುಹೂರ್ತ ಭಾಗ ತಿಳ್ಕೊಳ್ಳೋಣ. ನೋಡಿ, ನಮಗೆ ಈಗ ಸೋಮವಾರ Nov 3 ತ್ರಯೋದಶಿ ಬರುತ್ತೆ, ಉತ್ತರ ಭಾದ್ರ ನಕ್ಷತ್ರ ಬರುತ್ತೆ. ಇದಕ್ಕೆ ಯಾವ್ಯಾವ ನಕ್ಷತ್ರದವರಿಗೆ ಶುಭ ಕಾರ್ಯಗಳು ಮಾಡ್ಕೋಬಹುದು? ಭರಣಿ, ರೋಹಿಣಿ, ಆರಿದ್ರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಸ್ವಾತಿ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಶತಭಿಷ, ಪೂರ್ವ ಭಾದ್ರ, ರೇವತಿ ಈ ನಕ್ಷತ್ರದವರು ಶುಭ ಕಾರ್ಯಗಳು ಮಾಡ್ಕೋಬಹುದು. ನಂತರ ನಮಗೆ ಸಿಗೋದು ಆರಿದ್ರ ನಕ್ಷತ್ರ Nov 9ನೇ ತಾರೀಕು, ಪಂಚಮಿ ಭಾನುವಾರ, ಅಂದ್ರೆ ಮುಂದಿನ ಭಾನುವಾರ ಏನು ಬರುತ್ತೆ Nov 9ಕ್ಕೆ ಆರಿದ್ರ ನಕ್ಷತ್ರ ಬರುತ್ತೆ. ಯಾರ್ಯಾರು ಶುಭ ಕಾರ್ಯ ಯಾವ್ಯಾವ ನಕ್ಷತ್ರದವ್ರು ಮಾಡ್ಕೋಬಹುದು ಅಂದ್ರೆ ಭರಣಿ, ರೋಹಿಣಿ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ, ಪೂರ್ವ ಭಾದ್ರ, ರೇವತಿ ಈ ನಕ್ಷತ್ರದವರು ಅವತ್ತಿನ ಶುಭ ಕಾರ್ಯಗಳು ಮಾಡ್ಕೋಬಹುದು. ಸೊ ಈಗ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ಮೇಷರಾಶಿ. ಇವರು ನೋಡಿ, ಮೇಷರಾಶಿಗೆ ಚಂದ್ರ ಸಂಚಾರ ಮಾಡ್ತಾ ಇದೆ. ಈಗ ನಮಗೆ ಈ ವಾರದಲ್ಲಿ ನಮಗೆ ಮೀನ ಮತ್ತು ಮೇಷರಾಶಿಯಲ್ಲಿ ಚಂದ್ರ ಸಂಚಾರ ಮಾಡುತ್ತೆ. ಸೊ ನಾವು Nov 3ರಿಂದ ಒಂದು 8ನೇ ತಾರೀಕು ತನಕ ತಗೊಂಡಾಗ ಚಂದ್ರ ಮೊದಲನೇ 3 ದಿವಸ ಮೀನರಾಶಿಯಲ್ಲಿಯೋ ನಂತರ ಮೇಷರಾಶಿಯಲ್ಲಿಯೋ ಸಂಚಾರ ಮಾಡೋದ್ರಿಂದ ನಮ್ಗೆ ಇಲ್ಲಿ ಏನಾಗ್ತಿದೆ, ಮೇಷರಾಶಿಗೆ 12 ಮತ್ತು 1 ಮೊದಲನೇ 3-4 ದಿವಸ ಖರ್ಚು ಹೆಚ್ಚಾಗಿರುತ್ತೆ. ನಾಲ್ಕನೇ ಮನೆಯಲ್ಲಿ ಇರುತ್ತೆ ಅಲ್ಲ, ಮನೆಗೋಸ್ಕರ ಏನಾದರೂ ಖರ್ಚು ಹೆಚ್ಚಾಗಿರುತ್ತೆ, ವಾಹನಕ್ಕೋಸ್ಕರ ರಿಪೇರಿನೋ ಅಥವಾ ತಾಯಿ ಆರೋಗ್ಯಕ್ಕೋಸ್ಕರನೋ ಏನಾನೋ ಒಂದು ವಿಷಯಕ್ಕೆ ಖರ್ಚು ಹೆಚ್ಚಾಗಿರುತ್ತೆ ಚಂದ್ರನಿಂದ. ಬಟ್ ವಾರಾಂತ್ಯದಲ್ಲಿ ತಕ್ಕ ಮಟ್ಟಕ್ಕೆ ಶುಭ ಇದೆ, ತಕ್ಕ ಮಟ್ಟಕ್ಕೆ ಮನೆಯಲ್ಲಿ ಸಂತೋಷನೂ ಸಿಗುತ್ತೆ, ನಿಮ್ಮ ತಾಯಿ ಆಶೀರ್ವಾದನೂ ಸಿಗುತ್ತೆ. ಓವರ್ ಆಲ್ ತೊಗೊಂಡ್ರೆ ಚಂದ್ರ ಮಿಶ್ರ ಫಲ ಈ ವಾರದಲ್ಲಿ. ನಂತರ ಗುರು ನೋಡಿ ನಾಲ್ಕನೇ ಮನೆ ಸುಖಸ್ಥಾನದಲ್ಲಿ ನೋಡಿ ಚಂದ್ರನ ಮೇಲೆ ದೃಷ್ಟಿ ಬೀಳುತ್ತೆ. ವಾರದ 3 ದಿನ ಗುರು ದೃಷ್ಟಿ ನಾಲ್ಕನೇ ಮನೆಯಲ್ಲಿ ಇದ್ದು ಉಚ್ಚ ಸ್ಥಿತಿಯಲ್ಲಿದ್ದು ಗುರು ದೃಷ್ಟಿ ಬೀಳ್ತಿರೋದ್ರಿಂದ ಖರ್ಚಾದ್ರೂ ಕೂಡ ಮೊದಲನೇ 3-4 ದಿವಸ ಮನೆಗೋಸ್ಕರ ಖರ್ಚಾದ್ರೂ ಕೂಡ ಅದು ಶುಭದಾಯಕವಾಗಿರುತ್ತೆ, ಒಳ್ಳೇದಕ್ಕೆ, ಅಂದ್ರೆ ಮುಂಬರುವ ದಿನಕ್ಕೆ ಅದು ಒಳ್ಳೇದಕ್ಕೆ ಖರ್ಚಾಗಿದೆ ಅಂತ ಅನ್ಕೊಳ್ಳಿ. ಗುರು ನಾಲ್ಕನೇ ಮನೆಯಲ್ಲಿದ್ದಾಗ ತಾಯಿ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ, ನಿಮ್ಮ ಮಾನಸಿಕ ಸ್ಥಿತಿ ಚೆನ್ನಾಗಿರುತ್ತೆ. ಸೊ ನೀವು ಏನಾದರೂ ಹೊಸ ಕೆಲಸ ಮಾಡಬೇಕು ಅಂದರೆ ತೀರ್ಮಾನ ತಗೊಳಕ್ಕೆ ಅನುಕೂಲಗಳು ಮಾಡುತ್ತೆ. ನೋಡಿ, ಈಗ ಅದು ವೃಶ್ಚಿಕ ರಾಶಿ ಮೇಲೆ ದೃಷ್ಟಿ ಬಿದ್ದಿದೆ ಅಂದ್ರೆ ಅಷ್ಟಮ ಭಾವದ ಮೇಲೆ. ಅಷ್ಟಮ ಭಾವದಲ್ಲಿ ಯಾವ ಇದೆ? ಬುಧ ಮತ್ತೆ ಕುಜ. ನಿಮಗೆ ಕುಜ ಏನಾಗ್ತಿದೆ, ಸ್ವಸ್ಥ, ನಿಮಗೆ ರಾಶ್ಯಾಧಿಪತಿ ಸ್ವಸ್ಥಾನದಲ್ಲಿದೆ 8ನೇ ಮನೆಯಲ್ಲಿ. ಸೊ ನಿಮಗೆ ಆಕಸ್ಮಿಕ ಲಾಭಗಳನ್ನೇ ಮೂಡುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ. ಸೊ ನಿಮಗೆ ಒಟ್ಟಾರೆ ತಗೊಂಡ್ರೆ ಕುಜನಿಂದ ಲಾಭನೇ ಇದೆ, ರಾಶ್ಯಾಧಿಪತಿಯಿಂದ, ಗುರುವಿಂದ ಲಾಭ ಇದೆ. ನಂತರ ಈಗ ಶುಕ್ರ ಸಪ್ತಮದಲ್ಲಿ ಸ್ವಸ್ಥಾನ, ಸೆಕೆಂಡ್ ಧನಾಧಿಪತಿ ಕುಟುಂಬಾಧಿಪತಿ ಕಳತ್ರ ಭಾವ ಅಂದ್ರೆ ಸಪ್ತಮದಲ್ಲೇ ಇರೋದ್ರಿಂದ ನಿಮಗೆ ಅನುಕೂಲಗಳು ಹೆಚ್ಚು, ವ್ಯಾಪಾರ ವ್ಯವಹಾರಗಳಲ್ಲಿ ಅನುಕೂಲ ಹೆಚ್ಚು. ಇಲ್ಲಿ ರವಿ ಜೊತೆ ಇರೋದ್ರಿಂದ ನೋಡಿ, ಪಂಚಮಾಧಿಪತಿ ರವಿ ಸಪ್ತಮದಲ್ಲಿರೋದು ಶುಕ್ರನ ಜೊತೆ ಇರೋದ್ರಿಂದ ಸ್ವಲ್ಪ ಮಕ್ಕಳ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಬರ್ಬೋದು, ಅಥವಾ ತಂದೆಯಿಂದ ಭಿನ್ನಾಭಿಪ್ರಾಯಗಳು ಬರ್ಬೋದು, ಅಥವಾ ಸಣ್ಣ ಪುಟ್ಟ ವಾದ ವಿವಾದಗಳು ಬರ್ಬೋದು. ಆದರೂ ಕೂಡ ನಿಮಗೆ ಶುಕ್ರ ಬಲವಾಗಿದೆ. ನಿಮ್ಮ ಕುಟುಂಬಾಧಿಪತಿ ಮತ್ತು ಸಪ್ತಮಾಧಿಪತಿ ಸಪ್ತಮದಲ್ಲಿ ಇರೋದ್ರಿಂದ ನಿಮಗೆ ಶುಕ್ರ ಬಲ ಚೆನ್ನಾಗಿದೆ, ಗುರು ಬಲನೂ ಚೆನ್ನಾಗಿರೋದ್ರಿಂದ ಈ ವಾರ ನಿಮಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ರವಿ ಶಾಂತಿ ಅಗತ್ಯ. ಮತ್ತು ಬುಧ ಕೂಡ ಅಷ್ಟಮ ಭಾವದಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬಟ್ ಕುಜನ ಜೊತೆ ಇದ್ದಾಗ ಸ್ವಲ್ಪ ಕೋಪತಾಪದಲ್ಲಿ ಯಾವುದೇ ಅಗ್ರಿಮೆಂಟ್ಸು, ಲೇವಾದೇವಿಗಳು, ಮಾತುಕತೆ, ಕಮ್ಯುನಿಕೇಷನ್ ಇದರಲ್ಲಿ ಕೋಪದಿಂದ ನೀವು ತೀರ್ಮಾನ ತಗೊಬೇಡಿ, ನಿಧಾನವಾಗಿ ತೀರ್ಮಾನ ತಗೊಳ್ಳಿ. ಬುಧ ಅಷ್ಟಮ ಭಾವದಲ್ಲಿ ನಿಮಗೆ 3, 6ನೇ ಮನೆ ಅಧಿಪತಿಯಾಗಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಕಮ್ಯುನಿಕೇಷನಲ್ಲಾಗಲಿ ಅಥವಾ ಕೆಲಸದಲ್ಲಿ ನಿಮ್ಮ ಸರ್ವಿಸ್ ಸೆಕ್ಟರಲ್ಲಾಗಲಿ ಒಳ್ಳೆ ಓವರಾಲ್ ತಗೊಂಡ್ರೆ ಮೇಷರಾಶಿಯವರಿಗೆ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ರವಿ ಶಾಂತಿ ಅಗತ್ಯ. ಗೋಧಿ ದಾನ ಮಾಡಿ, ನಾರಾಯಣನ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸಿ, ಇಲ್ಲ ತಂದೆ ಸೇವೆ ಮಾಡಿ, ಇದರಿಂದ ರವಿ ಶಾಂತಿ ಆಗುತ್ತೆ. ನೆಕ್ಸ್ಟು ವೃಷಭ ರಾಶಿ. ಇಲ್ಲಿ ನೋಡಿ, ವೃಷಭ ರಾಶಿ ರಾಶ್ಯಾಧೀಪನೇ ನಿಮಗೆ 6ನೇ ಮನೆಯಲ್ಲಿದೆ. ಸೊ 6ನೇ ಮನೆಯಲ್ಲಿದ್ದಾಗ ಅದು ರವಿ ಜೊತೆ ಇದೆ. ರವಿ 6ನೇ ಮನೆಯಲ್ಲಿ ನೀಚನಾದರೂ ಕೂಡ ನಿಮಗೆ 4ನೇ ಮನೆ ಅಧಿಪತಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಸ್ಟೆಬಿಲಿಟಿ ಕೊಡುತ್ತೆ, ಸಮಾಜದಲ್ಲಿ ಗೌರವ ಕೊಡುತ್ತೆ. ಬಟ್ ಶುಕ್ರ 6ನೇ ಮನೆಯಲ್ಲಿ ರಾಶ್ಯಾಧಿಪತಿ ಆದರೂ ಕೂಡ 6ನೇ ಮನೆಯಲ್ಲಿ ಸ್ವಲ್ಪ ಪತಿ ಪತ್ನಿಯಿಂದ ಅಥವಾ ಪ್ರೀತಿ ಪ್ರೇಮದಲ್ಲಿ ನಿರಾಸೆ, ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ನಿಮ್ಮ ಕಾರ್ಯಕ್ಷೇತ್ರಗಳಲ್ಲಿ ಮೇಲಿಂದ ಫೀಮೇಲ್ಗೆ, ಫೀಮೇಲಿಂದ ಗಂಡಿಂದ ಗಂಡುಯಿಂದ ಹೆಣ್ಣಿಗೆ, ಹೆಣ್ಣಿಂದ ಗಂಡಿಗೆ ಏನಾದರೂ ವಿರೋಧಾಭಾಸ ಬರುವಂಥ ಅವಕಾಶಗಳಿರುತ್ತೆ. ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನೋಡಿ, ಸಪ್ತಮದಲ್ಲಿ ಕುಜ, ಸಪ್ತಮಾಧಿಪತಿ ಸ್ವಸ್ಥಾನದಲ್ಲಿದೆ. 12ನೇ ಮನೆ ಅಧಿಪತಿ ಕೂಡ ಕುಜನೇ ಆಗ್ತಾನೆ. ಸ್ವಲ್ಪ ಪತಿ ಪತ್ನಿಯಲ್ಲಿ ವಾದ ವಿವಾದ ಬರ್ಬೋದು, ಕೋಪತಾಪಗಳಾಗ್ಬೋದು. ನೋಡಿ, ಭೂಮಿ ಅಥವಾ ಅಣ್ತಮ್ಮಂದ್ರು, ಬ್ಯಾಂಕಿಂಗ್ ಸೆಕ್ಟ್ರು ಇಂಥ ವಿಷಯ. ಬುಧನೂ ಕೂಡ 2 ಮತ್ತು 5ನೇ ಮನೆ ಅಧಿಪತಿ ಆಗ್ತಾನೆ, ನಿಮ್ಮ ಸಪ್ತಮದಲ್ಲಿದೆ. ಸೊ ಈ ಬ್ಯಾಂಕಿಂಗ್ ಸೆಕ್ಟರ್ಗಾಗಲಿ ಅಥವಾ ಕುಟುಂಬದಲ್ಲಾಗಲಿ, ಹಣಕಾಸುಗಾಗಲಿ, ವ್ಯಾಪಾರಕ್ಕಾಗಲಿ ಬುಧ ಚೆನ್ನಾಗಿದೆ. ಬಟ್ ಕುಜ ಏನಾಗುತ್ತೆ, ಅಲ್ಲಿ ಸ್ವಲ್ಪ ವಾದ ವಿವಾದ ಕೊಡುವಂಥ ಚಾನ್ಸ್ ಇರುತ್ತೆ, ಕೋಪತಾಪಗಳು ಕೊಡುವಂಥ ಚಾನ್ಸಸ್ ಇರುತ್ತೆ. ಕುಜ ಶಾಂತಿ ಅಗತ್ಯ. ಸೊ ಸಪ್ತಮದಲ್ಲಿ ಕುಜ ಸ್ವಸ್ಥಾನದಲ್ಲಿದ್ದರೆ ಒಳ್ಳೆಯದೇ ರಿಸಲ್ಟ್ ಕೊಡುತ್ತೆ. ಭೌತಿಕ ವಿಷಯಗಳಲ್ಲಿ, ಪರ್ಸನಲ್ ವಿಷಯಗಳಲ್ಲಿ ಕೋಪತಾಪ ಕೊಡೋದ್ರಿಂದ ಕುಜ ಶಾಂತಿ ಅಗತ್ಯ ಇದೆ. ನಂತರ ನೋಡಿ, ನಿಮಗೆ ಚಂದ್ರ ಸಂಚಾರ 11 ಮತ್ತು 12ನೇದರಲ್ಲಿ ಮೊದಲನೇ 3 ದಿವಸ ತುಂಬ ಲಾಭದಾಯಕವಾಗಿದೆ ನಿಮಗೆ. ಚಂದ್ರ 3ನೇ ಮನೆ ಅಧಿಪತಿಯಾಗಿ ಇಂಪೋರ್ಟ್ ಎಕ್ಸ್ಪೋರ್ಟಿಂದ ಲಾಭ, ಕಮ್ಯುನಿಕೇಷನಿಂದ ಲಾಭ, ಅಣ್ತಮ್ಮ ಅಕ್ಕಂಗಿರಿಂದ ಲಾಭ, ಇದು ಚೆನ್ನಾಗಿದೆ. ಬಟ್ ಅದ್ರ ಪ್ರಾಬ್ಲಮ್ ಏನಾಗುತ್ತೆ, 12ನೇ ಮನೆ ವಾರಾಂತ್ಯದಲ್ಲಿ 3 ದಿನ ಕೊನೆಗೆ ವಾರಾಂತ್ಯದಲ್ಲಿ ಮೂರ್ನಾಲ್ಕು ದಿನ ಏನಾಗುತ್ತೆ, ಖರ್ಚು ಜಾಸ್ತಿ ಮಾಡಿಸ್ಬಿಡುತ್ತೆ. ಅಕ್ಕ ತಂಗಿರಿಗೋಸ್ಕರ ಖರ್ಚು ಅಥವಾ ಓಡಾಟಕ್ಕೆ, ಟ್ರಾವೆಲಿಂಗಿಗೆ ಖರ್ಚಾಗ್ಬೋದು. ಸೊ ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಓವರಾಲ್ ತಗೊಂಡ್ರೆ ವೃಷಭ ರಾಶಿಯವರಿಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ಪರಿಹಾರ ಮಾಡಿಕೊಂಡ್ರೆ ಈ ವಾರ ಚೆನ್ನಾಗಿ ನಡೆಯುತ್ತೆ. ಮಿಥುನ ರಾಶಿ ನೋಡಿ, ಮಿಥುನ ರಾಶಿಯವರಿಗೆ ಚಂದ್ರ ಕರ್ಮಸ್ಥಾನದಲ್ಲೂ ಮತ್ತು ಲಾಭ ಸ್ಥಾನದಲ್ಲಿ ಸಂಚಾರ. ಸೊ ಎರಡನೇ ಮನೆಯಲ್ಲಿ ಕುಟುಂಬಾಧಿಪತಿ. ಸೊ ನಿಮಗೆ ಹಣಕಾಸು ಚೆನ್ನಾಗಿದೆ, ವ್ಯವಹಾರ ಚೆನ್ನಾಗಿದೆ, ದುಡ್ಡು ಕಾಸು ಚೆನ್ನಾಗಿದೆ. ಓವರಾಲ್ ಚಂದ್ರ ಈ ವಾರದಲ್ಲಿ ಹೊಸ ಉತ್ಸಾಹ, ಉಲ್ಲಾಸ ಎಲ್ಲ ರೀತಿಯಲ್ಲೂ ತುಂಬ ಚಂದ್ರ ಬಲ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಂತರ ಗುರು ನಿಮಗೆ ಎರಡನೇ ಮನೆಯಲ್ಲಿ ಉಚ್ಚ ಸ್ಥಾನದಲ್ಲಿದೆ. ಶುಭ ಕಾರ್ಯಗಳಿಗೆ ಅನುಕೂಲ, ವಧುವರ ಅನ್ವೇಷಣೆ ಮಾಡ್ತಿದ್ರೆ ಅದಕ್ಕೆ ಅನುಕೂಲ ಈ ವಾರದಲ್ಲಿ. ಸೊ ಗುರು ಕೂಡ ನಿಮಗೆ ಅತ್ಯುತ್ತಮವಾಗಿದೆ ಅಂತಲೇ ಹೇಳ್ಬೋದು. ಮತ್ತೆ ನಿಮಗೆ ಕರ್ಮಕ್ಷೇತ್ರ ಅಂದರೆ ಆರನೇ ಮನೆ ಮೇಲೆ ದೃಷ್ಟಿ ಬೀಳ್ತಿದೆ ಗುರುದು. ಅಲ್ಲಿ ಕುಜಾನೂ ಇದೆ, ಬುಧನೂ ಇದೆ. ಸೊ ಕುಜನಿಂದ ತಗೊಂಡಾಗ ಭೂಮಿಯಿಂದ ಲಾಭ, ಶತ್ರುಗಳ ಮೇಲೆ ವಿಜಯ, ಅಣ್ತಮ್ಮಂದ್ರಿಂದ ಬಲ ಇದೆ. ಓವರ್ ಆಲ್ ಆಗಿ ತಗೊಂಡಾಗ ನಿಮಗೆ ಸರ್ವಿಸ್ ಸೆಕ್ಟರಲ್ಲಿ ಅಥವಾ ಗೌರವಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ. ಬಟ್ ನೋಡಿ, ಬುಧ ಆರನೇ ಮನೆಯಲ್ಲಿ ಇದ್ದಾಗ ಕುಜನ ಜೊತೆ ಇದೆ. ಸೊ ಕಮ್ಯುನಿಕೇಶನ್ ಇಂದ ಲಾಭ, ವಾಹನದಿಂದ ಲಾಭ, ಮನೆ ಮಠ ಅಥವಾ ನೀವು ಫ್ಲಾಟ್ ತಗೋಬೇಕು ಅಂತಿದ್ದೀರಾ, ಇದೆಲ್ಲದಕ್ಕೂ ಒಳ್ಳೆ ಸದಾವಕಾಶ ಕೊಟ್ಬಿಡುತ್ತೆ ಬುಧ ಮತ್ತು ಕುಜ ಕಾಂಬಿನೇಷನ್ ಆರನೇ ಮನೆಯಲ್ಲಿ. ಬಟ್ ಇಬ್ಬರು ಜೊತೆಲಿದ್ದಾಗ ಸ್ವಲ್ಪ ಕೋಪದಿಂದ ತೀರ್ಮಾನಗಳು ತಗೋಬೇಡಿ, ಮತ್ತು ಅಗ್ರಿಮೆಂಟ್ನ ಎರಡು ಸರಿ ಚೆಕ್ ಮಾಡಿ ತಗೊಳ್ಳಿ ರಿಯಲ್ ಎಸ್ಟೇಟ್ ಮಾಡೋರು. ಸೊ ಓವರ್ ಆಲ್ ಆಗಿ ತೊಗೊಂಡ್ರೆ ಮಿಥುನ ರಾಶಿ ಈ ವಾರ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಚಂದ್ರನಿಂದನಾಗಲಿ ಅಥವಾ ಎಲ್ಲ ರೀತಿಯಿಂದನೂ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಒಳ್ಳೆದಾಗಲಿ. ಕರ್ಕಾಟಕ ರಾಶಿ ನೋಡಿ, ಕರ್ಕಾಟಕ ರಾಶಿಯಲ್ಲಿ ಭಾಗ್ಯ ಮತ್ತು ಕರ್ಮಸ್ಥಾನದಲ್ಲಿ ಚಂದ್ರ ಸಂಚಾರ. ನಮಗೆ ಚಂದ್ರ ಯಾವಾಗ ಭಾಗ್ಯದಲ್ಲಿ ಸಂಚಾರ ಮಾಡ್ತಾನೋ ಸ್ವಲ್ಪ ಒತ್ತಡಗಳು ಕೊಡುತ್ತೆ. ಭಾಗ್ಯದಲ್ಲಿ ಚಂದ್ರ ಅಂತ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ. ಬಟ್ ಏನಿಲ್ಲಿ ಅಂದರೆ ಗುರು ದೃಷ್ಟಿನೂ ಬಿದ್ದಿದೆ, ಹಾಗಾಗಿ ಅಂತ ತಲೆ ಕೆಟ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದು ನಿಮಗೆ ಲಾಭದಾಯಕವಾಗಿರುತ್ತೆ. ತಂದೆ ಆರೋಗ್ಯಕ್ಕೂ ಚೆನ್ನಾಗಿದೆ, ಆರೋಗ್ಯ ವೃದ್ಧಿನೂ ಆಗುತ್ತೆ. ನಂತರ ನೋಡಿ, ನಿಮಗೆ ನಿಮ್ಮ ರಾಶಿಯಲ್ಲಿಯೇ ಗುರು ಉಚ್ಚ ಸ್ಥಿತಿಯಲ್ಲಿದೆ, ಪಂಚಮ ಸ್ಥಾನದ ಮೇಲೆ ದೃಷ್ಟಿ ಬಿದ್ದಿದೆ. ಸಪ್ತಮ ಅಂದರೆ ಏಳನೇ ಮನೆ ಮೇಲೆ ಯಾವ ದೃಷ್ಟಿ ಬೀಳುತ್ತೋ ನಿಮಗೆ ವ್ಯಾಪಾರ ವ್ಯವಹಾರಗಳಲ್ಲಿ ಹೊಸ ಆಪರ್ಚುನಿಟಿ ಸಿಗುತ್ತೆ, ನಿಮಗೆ ಇಂಪ್ರೂವ್ಮೆಂಟ್ಸು ಚೆನ್ನಾಗಿರುತ್ತೆ. ಇನ್ನು ಶುಕ್ರ ತಗೊಂಡ್ರೆ ನಾಲ್ಕನೇ ಮನೆಯಲ್ಲಿ ಸ್ವಸ್ಥಾನದಲ್ಲಿದೆ. ಫ್ಲಾಟ್ ತೊಗೊಳಕ್ಕಾಗಲಿ, ವಾಹನ ತೊಗೊಳಕ್ಕಾಗಲಿ, ಪ್ರೀತಿ ಪ್ರೇಮ ಸಾಮರಸ್ಯಕ್ಕಾಗಲಿ, ಈ ಎಲ್ಲ ವಿಷಯಗಳಲ್ಲೂ ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಬಟ್ ಇಲ್ಲೇನಾಗುತ್ತೆ, ನಾಲ್ಕನೇ ಮನೆಯಲ್ಲಿ ಶುಕ್ರ ಇದ್ದು ರವಿ ಜೊತೆ ಇದ್ದಾಗ, ರವಿ ಎರಡನೇ ಮನೆ ಅಧಿಪತಿ ಆಗುತ್ತೆ, ರವಿ ಜೊತೆ ಇದ್ದಾಗ ಮಾವ ಸೊಸೆಗೆ ಸ್ವಲ್ಪ ಭಿನ್ನಾಭಿಪ್ರಾಯ ಮನೆಯಲ್ಲಿ. ಸೊ ಅದನ್ನು ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಅತ್ತೆ ಮಾವ ಯಾರಿದ್ದಾರೆ ಮತ್ತು ಸೊಸೆ, ಈ ಅಂದರೆ ಗಂಡಿದ್ರೆ ಹೆಂಡತಿ ಮತ್ತು ಅವರ ತಂದೆ ಜೊತೆ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಬರುವಂಥ ಚಾನ್ಸ್ ಇರುತ್ತೆ. ಅದಕ್ಕೆ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ನಂತರ ಪಂಚಮದಲ್ಲಿ ಕುಜ ಮತ್ತು ಬುಧ, ಐದನೇ ಮನೆಯಲ್ಲಿ ಬುಧ ಅಂತ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ ನಿಮಗೆ. 3 12ನೇ ಮನೆ ಅಧಿಪತಿ ದೂರ ಪ್ರವಾಸಕ್ಕೆ ಅನುಕೂಲ ಮಾಡಿಕೊಡುತ್ತೆ. ಫಾರಿನಿಂದ ಏನಾದರೂ ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ ಅಥವಾ ವೀಸಾ ಬೇಕು ಅಥವಾ ಫಾರಿನ್ಗೆ ಹೋಗ್ತಾ ಇದ್ದೀನಿ ಅಂದರೆ ಅದಕ್ಕೆ ಲಾಭದಾಯಕವಾಗಿರುತ್ತೆ. ಬಿಟ್ಟರೆ ಮಕ್ಕಳ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಸಣ್ಣ ಪುಟ್ಟ ಏಟ್ ಬೀಳುವಂಥ ಚಾನ್ಸ್ ಇರುತ್ತೆ, ಯಾಕಂದರೆ ಕುಜನ ಜೊತೆ ಇದೆ. ಹಾಗಾಗಿ ಇಲ್ಲಿ ಬುಧ ಶಾಂತಿ ಅಗತ್ಯ. ಕುಜ ಸ್ವಸ್ಥಾನದಲ್ಲಿರುತ್ತೆ. ಟೆಕ್ನಿಕಲಿ ಯಾರೇ ವಿದ್ಯಾಭ್ಯಾಸ ಮಾಡ್ತಾ ಇದ್ರೆ ಅಥವಾ ಸ್ಟ್ರಕ್ಚರಲ್ಲು, ಐರನ್ ಅಂಡ್ ಸ್ಟೀಲು, ಆಟೋಮೊಬೈಲ್ಸು, ಮೆಕ್ಯಾನಿಕಲ್ಲು, ಹೈಡ್ರಾಲಿಕ್ಸು ಇಂಥವ್ರಿಗೆ ತುಂಬ ಚೆನ್ನಾಗಿದೆ. ಬಟ್ ಆದರೆ ಬುಧ ಯಾವಾಗ ಪಂಚಮದಲ್ಲಿ ಇರುತ್ತೋ ಆವಾಗ ಮಕ್ಕಳಿಗೆ ಸಣ್ಣ ಪುಟ್ಟ ಏಟು ಬೀಳೋಂಥ ಚಾನ್ಸ್ ಇರುತ್ತೆ, ಅದಕ್ಕೆ ಎಚ್ಚರಿಕೆ ವಹಿಸಬೇಕು. ಓವರ್ ಆಲ್ ತಗೊಂಡ್ರೆ ಕರ್ಕಾಟಕ ರಾಶಿಯವರು ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ವಾರ. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.